ಹಾಯ್, ಹಲೋ, ನಮಸ್ಕಾರ. Natural farm Sira YouTube ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Natural farm Sira YouTube channel ವತಿಯಿಂದ ಈಗಾಗಲೇ ಸರಿಸುಮಾರು 5 ವೆರೈಟಿಗಳ ಕಡ್ಡಿಗಳನ್ನು ಕಳಿಸಿದ್ದೇವೆ. ಇದು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್. ಸರಿಸುಮಾರು ವಾರ್ಷಿಕವಾರು 250 ಟನ್ ಇಳುವರಿ ಬರುತ್ತದೆ. ಈ ನೇಪಿಯರ್ ತಳಿ ಇದರಲ್ಲಿ ಯಾವುದೇ ರೀತಿಯ ಸುಂಕಿರುವುದಿಲ್ಲ. ತುಂಬ ಅತ್ಯುತ್ತಮ ಪ್ರೋಟೀನ್ ಮತ್ತು ಡೈಜೆಷನ್ ಕಂಟೆಂಟ್ ಇರುವ ನೇಪಿಯರು ಇದು. ಇದರ ಪರ್ಯಾಯವಾಗಿ red Napier, Australia red Napier. ಇದು ಸರಿಸುಮಾರು 15 ಅಡಿ ಎತ್ತರ ಬರುತ್ತದೆ. ಸ್ವಲ್ಪ ಪ್ರಮಾಣದ ಸುಂಕಿದೆ. ಆದರೆ ಅತ್ಯುತ್ತಮ ಸಿಹಿ ಇರುವ ಮೇವು. ನೋಡಿ, ಮುಸ್ಕಿನ ಕ್ರಾಸ್ ನೇಪಿಯರ್ ಯಾವ ರೀತಿ ಇದೆ ಅಂತ ನಿಮ್ಮ ಕಣ್ಣಿಗೆ ಕಂಡಿದೆ. ಈಗ ಯಾವುದೇ ರೀತಿಯ ಕಡ್ಡಿಗಳು ಬೇಕಾದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ರೆಡ್ ನೇಪಿಯರ್ ಆಗ್ಬೋದು, ಮುಸ್ಕಿನ cross, Taiwan giant king, Indonesia smart Napier, Thailand super Napier, ಯಾವುದೇ ಕಡ್ಡಿ ಬೇಕಂದ್ರೆ ನಮಗೆ ಕಾಲ್ ಮಾಡಿ ಬುಕ್ ಮಾಡಿದಾಗ ಕಳಿಸ್ಕೊಡ್ತೀವಿ. ಈಗ ಒಂದು ಕಡ್ಡಿ ಹಾಕಿದ್ರೆ ಸರಿಸುಮಾರು 40-50 ಕಡ್ಡಿ ಹೊಡೆಯುತ್ತೆ. ನೋಡಿ ಯಾವ ಥರ ಕಾಣ್ತಿದೆ, ಯಾವ ಥರ ಕಾಣ್ತಿದೆ ಅಂತ. ಧನ್ಯವಾದಗಳು.